Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನಮ್ಮ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ಯಾವಾಗಲೂ ಒಂದು ಪಾಸಿಟಿವ್ ಎನರ್ಜಿ ಇರಬೇಕು. ಹಾಗಾದರೆ ನಾವೇನಪ್ಪ ಮಾಡಬೇಕು, ಮನೆಯಲ್ಲಿ ಏನೆಲ್ಲ ಒಂದಿಷ್ಟು ಫಾಲೋ ಮಾಡಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮನೆಯಲ್ಲಿ ಯಾವಾಗಲೂ ಪಾಸಿಟಿವಿಟಿ ಹೆಚ್ಚಾಗಬೇಕು ಅಂತಂದರೆ ಸ್ವಲ್ಪ ನಾವು ಕಿಟಕಿ ಬಾಗಿಲುಗಳೆಲ್ಲ ಏನು ಮಾಡ್ತೀವಿ, ಯಾವಾಗಲೂ ಕ್ಲೋಸೇ ಮಾಡಿರ್ತೀವಿ. ಸೊ ಆ ರೀತಿ ನಾವು ಕ್ಲೋಸ್ ಮಾಡಬಾರ್ದು. ಒಂದಿಷ್ಟು ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವೇನೆಲ್ಲ ಅಳವಡಿಸ್ಕೊಂಡ್ರೆ ಚೆನ್ನಾಗಿರತ್ತೆ ಅನ್ನೋದನ್ನ ಶೇರ್ ಮಾಡ್ತಾಯಿದ್ದೀನಿ. ಮನೆ ಅಂದ್ರೇ ಒಂದು ಶಕ್ತಿ ತುಂಬಿರೋ ಅಂಥ ಒಂದು ಜಾಗ. ಮನೇನ ದೇವಸ್ಥಾನ ಅಂತ ಕೂಡ ಹೇಳ್ತಾರೆ. ಸೊ ಹಾಗಾಗಿ ಮನೆಯಲ್ಲಿ ನಾವು ವಾಸ ಮಾಡ್ತಾ ಇರ್ಬೇಕಾದ್ರೆ ನಾವು ಆರ್ಥಿಕವಾಗಿಯೂ ಆರೋಗ್ಯವಾಗಿಯೂ ಹಾಗೆ ಮನೆಯಲ್ಲಿರೋಂಥ ಸಂಬಂಧಗಳ ಒಂದು ಸಮಸ್ಯೆಗಳು ಏನಾದರೂ ಎದುರಾಗ್ತಾ ಇದ್ದರೆ ಅದಕ್ಕೆಲ್ಲ ನಾವೇನು ಮಾಡ್ತೀವಿ, ಮನೇನ ದೂಷಿಸ್ತಾ ಇರ್ತೀವಿ. ಅಯ್ಯೋ, ಈ ಮನೆಗೆ ಬಂದು ಹಿಂಗಾಯಿತು, ಈ ಮನೆಗೆ ಬಂದು ಹಾಗಾಯಿತು, ಈ ಮನೆಗೆ ಬಂದಿದ್ದಕ್ಕೆ ಈ ಥರ ಆಯಿತು ಅಂತೆಲ್ಲ ಹೇಳಿ ಕೆಲವೊಂದು ಸಲ ಏನು ಮಾಡ್ತೀವಿ, ಮನೆಯನ್ನೇ ದೂಷಣೆ ಮಾಡ್ತೀವಿ. ಆದರೆ ಅದು ತಪ್ಪು. ಸೊ ನಾವಿರೋಂಥ ಯಾವುದೇ ಒಂದು ಮನೆ ಆಗಿರ್ಬೋದು, ಬಾಡಿಗೆ ಮನೆ ಆಗಿರಲಿ ಅಥವಾ ಸ್ವಂತ ಮನೆ ಆಗಿರಲಿ, ಅದನ್ನು ನಾವು ಹೇಗೆ ಇಟ್ಕೋತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮ ಕುಟುಂಬದವ್ರ ಜೊತೆ ಸದಾಕಾಲ ನಾವು ಸಂತೋಷವಾಗಿ ಸಮೃದ್ಧವಾಗಿ ಜೀವನನ ನಡೆಸಬೇಕು. ಅದಕ್ಕೆ ಏನಪ್ಪ ಮಾಡಬೇಕು ಅಂದರೆ, ಮೊದಲನೇದಾಗಿ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಹರಡುವಂಥ ಜಾಗಗಳನ್ನ ಫಸ್ಟು ಗುರುತಿಸ್ಕೊಳ್ಳಿ. ಅದರಲ್ಲಿ ನಿಮ್ಮ ಮನೇಲಿ ಎಲ್ಲೆಲ್ಲಿ ಕೊಳಕು ಮತ್ತು ಕತ್ತಲು ಇರೋಂಥ ಜಾಗ, ಬೇಡದೇ ಇರೋಂಥ ವಸ್ತುಗಳು ಇವೆಲ್ಲ ಇರುತ್ತಲ್ಲ, ಆ ಜಾಗನ ಫಸ್ಟು ನೋಡಿ ಅದನ್ನೆಲ್ಲ ಮತ್ತು ಫಸ್ಟು ಡಿಕ್ಲಟರ್ ಮಾಡಿ. ಆವಾಗ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಸೊ ಆದಷ್ಟು ಮನೆಯಲ್ಲಿ ಯಾವಾಗಲೂ ಕತ್ತಲೆ ಕೋಣೆ ಆಗಿರೋಂಥದ್ದು, ಮತ್ತು ಏನಾದ್ರು ಜಾಸ್ತಿ ಗಲೀಜು ತುಂಬಿರೋಂಥದ್ದು, ಈ ರೀತಿ ಎಲ್ಲನೂ ಇಟ್ಕೊಳ್ಳೋದನ್ನ ಕಮ್ಮಿ ಮಾಡಿ. ಸೊ ಆದಷ್ಟು ನೀಟಾಗಿ ಇಟ್ಕೊಂಡು ಮನೆಯಲ್ಲಿ ಗಾಳಿ ಬೆಳಕು ಚೆನ್ನಾಗಿರಬೇಕು. ಬೇಡದೇ ಇರೋಂಥ ವಸ್ತುಗಳನ್ನೆಲ್ಲ ಡಂಪ್ ಮಾಡಿಕೊಂಡು ಮನೆಯಲ್ಲಿ ಆ ರೀತಿ ಎಲ್ಲ ಮಾಡೋದಕ್ಕಿಂತ ವಸ್ತು ಡಿಕ್ಲಟರ್ ಮಾಡ್ಕೊಳ್ಳೋದು, ಯಾವುದು ನಮಗೆ ಅಗತ್ಯ ಇದೆಯೋ ಅದನ್ನು ಮಾತ್ರ ನಾವು ಇಟ್ಕೊಂಡು ಮನೆಯನ್ನು ನಾವು ಅಚ್ಚುಕಟ್ಟಾಗಿ ಸ್ವಚ್ಛವಾಗಿ ಇಟ್ಕೋಬೇಕಾಗತ್ತೆ. ಹಾಗೆಯೇ ಬಣ್ಣ, ನಾವು ಗೋಡೆಗೆ ಹಾಕಿರೋಂಥ ಪೇಂಟ್ಗಳು, ಸೊ ಪೇಂಟ್ಗಳು ಅಷ್ಟೇನೆ ಒಂದು ಬಣ್ಣ ಕೂಡ ನಮ್ಮ ಒಂದು ಮನೆಯ ಪಾಸಿಟಿವಿಟಿಗೆ ಕಾರಣ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ವೇಳೆ ಹೆಚ್ಚು ಬಣ್ಣ ಬಳಕೆ ಇದ್ದರೆ ಅಥವಾ ನಿಮ್ಮ ಮನೆಯಲ್ಲಿ ಅದರ ಕೊರತೆ ಇದ್ದರೆ ನೀವು ಜೀವನದಲ್ಲಿ ಸಮಸ್ಯೆಗಳನ್ನ ಎದುರಿಸ್ಬೇಕಾಗತ್ತೆ. ವಾಸ್ತು ಪ್ರಕಾರ ಮನೆಯ ಪ್ರತಿಯೊಂದು ದಿಕ್ಕಿಗೂ ಒಂದೊಂದು ಬಣ್ಣ ಇದೆ. ನೀವು ಬಣ್ಣನ ಸರಿಯಾಗಿ ಅನ್ವಯಿಸಿದ್ರೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗತ್ತೆ. ಸೊ ಉತ್ತರ ದಿಕ್ಕಿಗೆ ಅಂದರೆ ನಾರ್ತ್ ಡೈರೆಕ್ಷನ್ಗೆ ಆದಷ್ಟು ಹಸಿರು, ಮತ್ತು ಈಶಾನ್ಯ ಅಥವಾ ದಕ್ಷಿಣಕ್ಕೆ ಹಳದಿ, ಪಶ್ಚಿಮಕ್ಕೆ ನೇರಳೆ ಬಣ್ಣ, ಮತ್ತು ಆಗ್ನೇಯದಲ್ಲಿ ನೀಲಿ ಬಣ್ಣ, ಮತ್ತು ಇಂಡಿಗೋ ಕಲರ್ ಒಂದು ಬರುತ್ತಲ್ಲ ಅದು. ಸೊ ಈ ರೀತಿ ಕಿತ್ತಳೆ ಬಣ್ಣ, ಪೂರ್ವ ದಿಕ್ಕಿಗೆ ಕಿತ್ತಳೆ ಬಣ್ಣ ಹಾಕೋದು. ಸೊ ಈಗೆಲ್ಲ ನೋಡಿರ್ತೀರಲ್ಲ, ವಾಸ್ತು ಪ್ರಕಾರ ಮನೆಗಳಿಗೆ ಯಾವ ಥರ ಎಲ್ಲ ಒಂದು ಪೇಂಟನ್ನು ಮಾಡಿಸಿರ್ತಾರೆ ಅಂತ ಹೇಳ್ಬಿಟ್ಟು ಒಂದು ಕಡೆ ಗೋಡೆಗೆ ಏನು ಹಾಕಿರ್ತಾರೆ, ಕಿತ್ತಳೆ ಬಣ್ಣನ ಹಾಕಿರ್ತಾರೆ, ಇನ್ನೊಂದು ಸೈಡ್ಗೆ ತಿಳಿ ಕ್ರೀಮ್ ಕಲರ್ ಈ ಥರ ಎಲ್ಲನೂ ಹಾಕಿರ್ತಾರೆ. ಸೊ ಈ ಥರ ಮಾಡೋದ್ರಿಂದ ಆ ಕಲರ್ಸ್ ಕೂಡ ನಮಗೆ ಪಾಸಿಟಿವ್ ಎನರ್ಜಿನ ತಂದುಕೊಡುತ್ತೆ. ಹಾಗೆಯೇ ಗಾಳಿ ಬೆಳಕು, ಮನೆಯಲ್ಲಿ ಆದಷ್ಟು ಗಾಳಿ ಬೆಳಕು ಇರೋ ಹಾಗೆ ನಾವು ನೋಡ್ಕೋಬೇಕು. ಸೂರ್ಯನ ಶಕ್ತಿ ಏನಿದೆ, ಸೂರ್ಯ ಕಿರಣಗಳು ಮನೆಯೊಳಗಡೆ ಬೀಳೋ ಥರ ಇದ್ದರೆ ಚೆನ್ನಾಗಿರತ್ತೆ. ಗಾಳಿ ಮತ್ತು ಸೂರ್ಯನ ಬೆಳಕು ಮನೆಯೊಳಗಡೆ ಪ್ರವೇಶ ಮಾಡಿದಾಗ, ಗಾಳಿ ಮತ್ತು ಸೂರ್ಯನ ಬೆಳಕು ಮನೆಯಲ್ಲಿ ಪ್ರವೇಶ ಮಾಡಿದಾಗ ಅದರಿಂದ ನಮ್ಮ ಮನೆ ಚೆನ್ನಾಗಿ ಬೆಳಗಬೇಕು ಮತ್ತು ಚೆನ್ನಾಗಿ ಗಾಳಿ ಆಡಬೇಕು. ಸೊ ಇದಕ್ಕೋಸ್ಕರ ನಾವು ತಿಳಿ ಬಣ್ಣದ ಅಂದರೆ ಸ್ವಲ್ಪ ಲೈಟಾಗಿರೋಂಥ ಒಂದು ಪರದೆಗಳನ್ನ ಬಳಸಿದ್ರೆ ಉತ್ತಮ. ಸೊ ಸ್ವಲ್ಪ ಸ್ಕ್ರೀನ್ಗಳೆಲ್ಲನೂ ಲೈಟಾಗಿರೋಂಥದ್ದನ್ನು ತೊಗೊಂಬಂದು ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ಎಲ್ಲರೂ ಇವಾಗ ಆದಷ್ಟು ಹೊರಗಡೆನೇ ಹೋಗ್ತಾರೆ, ಮನೆಗಳಲ್ಲಿ ಯಾರೂ ಇರೋದಿಲ್ಲ ಅಲ್ಲ. ಸೊ ಹಾಗಾಗಿ ಆದಷ್ಟು ಸ್ವಲ್ಪ ಬೆಳಗ್ಗೆ ಟೈಮ್ ಆದರೂ ಕಿಟಕಿ ಬಾಗಿಲನ್ನೆಲ್ಲ ತೆಗೆದ್ರೆ ಒಂದು ಪಾಸಿಟಿವ್ ಎನರ್ಜಿ ಏನಿರುತ್ತೆ ಅದು ಮನೆಯೊಳಗಡೆ ಪ್ರವೇಶ ಮಾಡುತ್ತೆ. ಹಾಗೆ ಮನೆ ಮುಂದುಗಡೆ ಒಂದು ಹುರುಳಿ ಅಂತ ಏನು ಹೇಳ್ತಾರಲ್ಲ, ಅದರಲ್ಲಿ ಒಂದು ಸ್ವಲ್ಪ ನೀರನ್ನು ಹಾಕಿಟ್ಬಿಟ್ಟು ಅದರಲ್ಲಿ ಒಂದು ಸ್ವಲ್ಪ ಫ್ಲವರ್ಸು ಎಲ್ಲ ಹಾಕಿಟ್ಟರೆ ಅದು ಕೂಡ ಒಂದು ಪಾಸಿಟಿವ್ ಇನ್ಫ್ಲೋ ಆಗುತ್ತೆ ಮನೆಗೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಇದನ್ನೆಲ್ಲನೂ ನಾವು ಫಾಲೋ ಮಾಡೋದ್ರಿಂದ ಒಳ್ಳೆಯದು. ಹಾಗೆಯೇ ದೀಪನ ಬೆಳಗಿಸೋದು. ಸೊ ದೀಪನ ಬೆಳಗಿಸೋದು ಬಂದು ಹಿಂದೂ ಧರ್ಮದಲ್ಲಿ ಮತ್ತು ಯಾಗ ಯಜ್ಞಗಳು ಮತ್ತು ಹವನಗಳಲ್ಲಿ ತುಂಬ ಮುಖ್ಯ. ಅದರಲ್ಲಿ ಮನೆಯ ಪರಿಸರವನ್ನು ಶುದ್ಧೀಕರಣ ಮಾಡೋದ್ರು ಮತ್ತು ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ನಾವು ಆ ಒಂದು ನೆಗೆಟಿವ್ ಎನರ್ಜಿ ಏನಿರುತ್ತೆ ಅದನ್ನೆಲ್ಲನೂ ನಾವು ಈ ಹೋಮ ಹವನ ಯಜ್ಞ ಇವೆಲ್ಲ ಮಾಡೋದ್ರಿಂದ, ಸೊ ಇದನ್ನು ನಾವು ಮಾಡೋಕ್ಕಾಗಲ್ಲ ಡೈಲಿ ಮನೇಲಿ, ಅಟ್ಲೀಸ್ಟ್ ಮನೆಯಲ್ಲಿ ಒಂದು ದೀಪನ ಬೆಳಗೋದು. ಸೊ ಸಂಜೆ ಬೆಳಗ್ಗೆಯಿಂದ ಎಲ್ಲ ಕೆಲಸಗಳಿರುತ್ತೆ, ಆಗೋದಿಲ್ಲ ಮಾಡೋಕ್ಕೆ ಅನ್ನೋರು ಅಟ್ಲೀಸ್ಟ್ ಸಾಯಂಕಾಲ ಟೈಮು ಒಂದು ದೀಪನ ಹಚ್ಚೋದ್ರಿಂದ ಮನೆಯಲ್ಲಿ ಆ ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ. ಇಲ್ಲ ಅಂತಂದರೆ ಸೊ ಋಷಿ ಮುನಿಗಳೆಲ್ಲ ಏನು ಮಾಡ್ತಿದ್ರು ಅವಾಗೆಲ್ಲ ಹೋಮ ಹವನ ಯಜ್ಞಗಳೆಲ್ಲ ಮಾಡ್ತಿದ್ರು. ಆ ಸುತ್ತಮುತ್ತಲಿನ ಪರಿಸರಗಳನ್ನ ಚೆನ್ನಾಗಿ ಇಟ್ಕೋತಾಯಿದ್ರು. ಹಾಗೆಯೇ ಆ ಒಂದು ನೆಗೆಟಿವ್ ಎನರ್ಜಿ ಕೂಡ ಅವ್ರ ಹತ್ರ ಬರ್ತಾ ಇರಲಿಲ್ಲ. ಆ ಥರ ಎಲ್ಲನೂ ಕರೆಕ್ಟಾಗಿ ಇಟ್ಕೋತಾಯಿದ್ರು. ಇವಾಗ ನಾವು ಕೂಡ ಮನೆಯಲ್ಲಿ ಅದನ್ನೆಲ್ಲ ಮಾಡೋಕ್ಕಾಗಲ್ಲ. ಪ್ರತಿದಿನ ನಾವೇನು ಹೋಮ ಹವನ ಎಲ್ಲ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಸಲ ಏನಾದರೂ ಒಂದು ಪೂಜೆ ನೆಪ ಇಟ್ಕೊಂಡು ಒಂದು ಪೂಜೆ ಥರನೇ ಮನೆಯಲ್ಲಿ ಮಾಡಿ ಒಂದು ನವಗ್ರಹ ಶಾಂತಿ ಮಾಡಿಸೋದು, ಅಥವಾ ಏನಾದರೂ ಒಂದು ಏನೂ ಆಗಲ್ಲ ನಮ್ಮ ಕೈಯಲ್ಲಿ, ಅಟ್ಲೀಸ್ಟ್ ಏನು ಪೂಜೆನೂ ಮಾಡ್ಸೋದಕ್ಕಾಗೋದಿಲ್ಲ ಅನ್ನೋವಾಗಲೂ ಕೂಡ ಒಂದು ಸಾಂಬ್ರಾಣಿನಾದರೂ ಹಾಕೋದು ಮನೆಯಲ್ಲಿ, ಅಥವಾ ದೀಪನ ಬೆಳಗೋದು, ಇವೆಲ್ಲನೂ ಒಂದು ಪಾಸಿಟಿವ್ ಎನರ್ಜಿ ಕೊಡತ್ತೆ ಅಂತಲೇ ಹೇಳ್ಬೋದು. ಈವನ್ ನಮ್ಮ ಮೈಂಡ್ಸೆಟ್, ನಮ್ಮ ಮಾನಸಿಕ ತೊಂದರೆಗಳು ಜಾಸ್ತಿ ಇರುತ್ತಲ್ಲ, ನಮ್ಮ ಮೈಂಡ್ಸೆಟ್ಟು ಎಲ್ಲ ಡಿಸ್ಟರ್ಬ್ ಆಗಿರುತ್ತೆ, ಅದನ್ನು ಕೂಡ ಸಾಲ್ವ್ ಮಾಡೋದು ಶಕ್ತಿ ದೀಪಕ್ಕೆ ಇದೆ. ನಿಮಗೇನಾದ್ರು ತುಂಬ ಪ್ರಾಬ್ಲಮ್ ಇದೆ, ಏನೋ ಮನಸ್ಸಿಗೆ ತುಂಬ ಕಸಿವಿಸಿ ಇದೆ ಅಂತ ಹೇಳಿದಾಗ ಈ ಒಂದು ದೀಪನ ಹಚ್ಬಿಟ್ಟು ದೀಪದ ಮುಂದೆ ಕೂತ್ಕೊಳ್ಳಿ. ಆವಾಗ ನೋಡಿ, ದೀಪದ ಮುಂದೆ ಕೂತ್ಕೊಂಡು ದೀಪನೇ ನೋಡ್ತಾ ಇರಿ. ನಿಮ್ಗೇನೇನಿರುತ್ತೆ ಮನಸ್ಸಲ್ಲಿ ಅದೆಲ್ಲನೂ ಒಂದು ರೀತಿ ಸಾಲ್ವ್ ಆಗುತ್ತೆ. ಏನೋ ಒಂಥರ ನಿರಾಳ ನೆಮ್ಮದಿ ಅನ್ನೋ ಥರ ಒಂದು ಪಾಸಿಟಿವ್ ವೈಬ್ ಇರುತ್ತೆ. ಬೇಕಾದ್ರೆ ಟೆಸ್ಟ್ ಮಾಡಿ ನೋಡಿ. ಹಾಗೆಯೇ ಇನ್ನೊಂದಷ್ಟು ಮನೆಯಲ್ಲಿ ಯಾವ ಥರ ಚೇಂಜಸ್ ಮಾಡ್ಕೋಬೋದು ಅಂದರೆ, ಮನೆ ಮೇನ್ ಎಂಟ್ರೆನ್ಸ್ ಏನಿರುತ್ತಲ್ಲ, ಸೊ ಮೇನ್ ಎಂಟ್ರೆನ್ಸ್ನ ಆದಷ್ಟು ನೀಟಾಗಿ ಇಟ್ಕೊಳ್ಳೋಂಥದ್ದು. ಹಾಗೆಯೇ ಮನೆ ಎಂಟ್ರ್ ಆಗೋಷ್ಟೊತ್ತಿಗೆನೇ ಸೊ ತುಂಬ ಜನ ಈಗೆಲ್ಲನೂ ರಂಗೋಲಿ ಹಾಕ್ತಾರೆ, ಕೆಲವರು ರಂಗೋಲಿ ಹಾಕೋದಿಲ್ಲ. ಸೊ ರಂಗೋಲಿ ಹಾಕಿಲ್ಲ ಅಂದರೆ ಕೆಲವೊಂದು ಇದರಲ್ಲಿ ಹಾಕೋದಿಲ್ಲಲ್ಲ, ಸೊ ರಂಗೋಲಿ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಮನೆ ಮುಂದ್ಗಡೆ ಸ್ವಲ್ಪ ನೀಟಾಗಿ ಸ್ವಚ್ಛವಾಗಿ ಇಟ್ಕೊಳ್ಳೋದು. ನಮ್ಮ ಹಿಂದೂ ಧರ್ಮದಲ್ಲಿ ನಾವು ಪಾಲಿಸ್ಕೊಂಡು ಬಂದಿರೋದು ಬೆಳಗ್ಗೆ ಎದ್ದ ತಕ್ಷಣ ಮನೆ ಬಾಗಿಲೆಲ್ಲ ಗುಡಿಸಿ ನೀಟಾಗಿ ರಂಗೋಲಿನ ಹಾಕಬೇಕು. ಆ ರಂಗೋಲಿ ಹಾಕೋದು ಕೂಡ ತುಂಬಾ ಒಳ್ಳೆಯದು, ಅದು ಒಂದು ಪಾಸಿಟಿವ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡುತ್ತೆ. ಹಾಗೆಯೇ ಮತ್ತು ಮನೆ ಬಾಗಿಲಿಗೆ ಅಲಂಕಾರ ಮಾಡೋದು, ಒಂದು ಒಳ್ಳೆಯ ತೋರಣನ ಕಟ್ಟೋದು, ಈ ರೀತಿ ಎಲ್ಲನೂ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಮನೆಯಲ್ಲಿ ಆದಷ್ಟು ಒಂದು ಸ್ವಲ್ಪ ನಿಮಗೆ ಟೈಮ್ ಇತ್ತು ಅಂದರೆ ಮೆಡಿಟೇಷನ್ ಮಾಡೋದು, ಮನಸ್ಸಿನ ನೆಮ್ಮದಿಗೋಸ್ಕರ ಒಂದು ಸ್ವಲ್ಪ ಮೆಡಿಟೇಷನ್ನ ಮಾಡೋದು. ಹಾಗೆಯೇ ನಿಮಗೆ ಯಾವ ಥರ ಮನೇನ ಅಲಂಕಾರ ಮಾಡಬೇಕು ಅಂತ ಅನಿಸುತ್ತೋ ಅದೇ ಥರ ಒಂದು ಸ್ವಲ್ಪ ಅಲಂಕಾರವಾಗಿ ಮನೇನ ಇಟ್ಕೊಳ್ಳೋದು. ಆದಷ್ಟು ಲೈವ್ ಪ್ಲ್ಯಾಂಟ್ಸ್ ಏನಿರುತ್ತಲ್ಲ, ಮನಿ ಪ್ಲ್ಯಾಂಟು ಈ ಥರದ್ದೆಲ್ಲ ಒಂದು ಸ್ವಲ್ಪ ಲೈವ್ ಪ್ಲ್ಯಾಂಟ್ಸನ್ನು ತೊಗೊಂಬಂದು ಮನೇಲಿ ಇಡೋಂಥದ್ದು, ಇವೆಲ್ಲನೂ ಮಾಡೋದ್ರಿಂದ ಮನೆಯಲ್ಲಿ ಒಂದು ಪಾಸಿಟಿವಿಟಿ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಬಾತ್ರೂಮ್ ಬಾಗಿಲನ್ನ ಯಾವಾಗಲೂ ಮುಚ್ಚಿರಬೇಕು. ಅದರಿಂದ ಕೂಡ ಒಂದು ನೆಗೆಟಿವ್ ಎನರ್ಜಿ ಬರ್ತಾ ಇರುತ್ತೆ. ಹಾಗಾಗಿ ಬಾತ್ರೂಮ್ ಬಾಗಿಲನ್ನ ಜಾಸ್ತಿ ಕ್ಲೋಸ್ ಮಾಡೇ ಇರಿ, ಓಪನ್ ಮಾಡಿ ಬಿಡಬೇಡಿ.
ಸೊ ಮನೆ ಮುಖ್ಯ ಬಾಗಿಲು ಏನಿರುತ್ತಲ್ಲ ಅದಕ್ಕೆ ಎದುರಾಗಿ ಮರ, ಕಂಬಗಳು, ಗೋಡೆಗಳು ಆ ಥರ ಎಲ್ಲ ಯಾವುದನ್ನು ಇಟ್ಕೊಳ್ಳೋಕೆ ಹೋಗಬೇಡಿ. ಅದಕ್ಕೆ ಮನೆ ಮುಂದ್ಗಡೆ ಯಾವಾಗಲೂ ಸ್ವಲ್ಪ ಸ್ಪೇಷಿಯಸ್ ಆಗಿ ಸ್ವಲ್ಪ ಜಾಗನ ಬಿಡಬೇಕು ಅಂತ ಹೇಳ್ತಾರೆ. ಮತ್ತು ಅಕ್ವೇರಿಯಮ್ ಏನಾದರೂ ಇಲ್ಲ ನಿಮ್ಮ ಮನೆಯಲ್ಲಿ ಅಂದರೆ ಅಕ್ವೇರಿಯಮ್ ಕೂಡ ಇಡ್ಬೋದು. ಅದು ಕೂಡ ಒಂದು ರೀತಿ ಪಾಸಿಟಿವ್ ಎನರ್ಜಿ. ಬಟ್ ತುಂಬ ಜನ ಅಕ್ವೇರಿಯಮ್ ಇಡ್ತಾರೆ ಕೆಲವರು, ಇನ್ನು ಕೆಲವರು ಇಡೋದಿಲ್ಲ. ಯಾಕಂದರೆ ಫಿಶಸ್ ಎಲ್ಲನೂ ಸತ್ತೋಗ್ತಾ ಇರುತ್ತೆ ಅಂತ ಕಾರಣಕ್ಕೆ ಇಡಲ್ಲ ಕೆಲವರು. ಬಟ್ ನಿಮಗೆ ಅನುಕೂಲ ಇದೆ ಮಾಡ್ಕೋಬೇಕು ಅಂದರೆ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಇವೆಲ್ಲ ಆಗಿತ್ತು ಒಂದಷ್ಟು ವಿಷಯಗಳನ್ನ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೆ. ಇದಷ್ಟು ಶೇರ್ ಮಾಡಿದ್ದೀನಿ. ಹೋಪ್ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then take care, bye.